ಮೆಸ್ಕಾಂ ಸಾಮಾಜಿಕ ಹೊಣೆಗಾರಿಕೆಯಲ್ಲಿ ತನ್ನ ಬೇಜವಾಬ್ದಾರಿತನ ತೋರಿದ್ದ ಪರಿಣಾಮ ಸುಮಾರು 25ಕ್ಕೂ ಹೆಚ್ಚು ಅಳಿವಿನಂಚಿನ ಮರಗಳು ಪ್ರಾಣತ್ಯಾಗ ಮಾಡಿವೆ. ವಿದ್ಯುತ್ ತಂತಿಗಳಿಗೆ ಸಮೀಪ ಬೆಳೆದಿರುವ ರಂಬೆ ಕೊಂಬೆಗಳನ್ನು ಟ್ರಿಮ್ ಮಾಡೋ ನೆಪದಲ್ಲಿ ಬುಡ ಸಮೇತ ಮರಗಳನ್ನು ಕಡಿತಲೆ ಮಾಡಿರುವ ಮೆಸ್ಕಾಂ ಸಿಬ್ಬಂದಿ ಹೊಣೆಗೇಡಿತನವನ್ನ ನವ್ಯಶ್ರೀ ಈಶ್ವರವನ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ MV Nagesh ಖಂಡಿಸಿದ್ದಾರೆ. ಅಬ್ಬಲಗೆರೆ ಈಶ್ವರವನದಲ್ಲಿ ಅಬ್ಬಲಗೆರೆ ಈಶ್ವರವನದ ಅಲ್ಲಿ ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ನವೆಂಬರ್ 11ರಂದು ಅಬ್ಬಲಗೆರೆ ಈಶ್ವರನ ಮುಂಭಾಗದ ರಸ್ತೆ ಬದಿ ಸುಮಾರು 20ಕ್ಕೂ ಹೆಚ್ಚು ಮರಗಳನ್ನು ನೆಲಸಮ ಮಾಡಿರೋದಲ್ಲದೆ ಅಕ್ರಮವಾಗಿ ಈಶ್ವರವನದ ಒಳಗೆ ಪ್ರವೇಶ ಮಾಡಿ ವಿದ್ಯುತ್ ಕಂಬಕ್ಕೆ ಸಂಬಂಧ ಇರದ ಅತಿ ದೂರದ ಮರಗಳನ್ನು ಸಹ ಕಡಿದಿರುವುದು ಮೆಸ್ಕಾಂ ಸಿಬ್ಬಂದಿ ಹಾಗೂ ಆದೇಶ ಮಾಡಿದ ಅಧಿಕಾರಿಗಳ ಬೇಜವಾಬ್ದಾರಿತನವನ್ನು ಎತ್ತಿ ತೋರಿಸುತ್ತೆ. ಈ ಸಂಬಂಧ ಅರಣ್ಯ ಇಲಾಖೆಗೆ ದೂರು ಸಲ್ಲಿಕೆಯಾಗಿದ್ದು ಮೆಸ್ಕಾಂ ವಿರುದ್ಧ ಮೊಕದ್ದಮೆ ದಾಖಲಾಗಿದೆ ಅಂತ ಹೇಳಿ ನಾಗೇಶ್ ಅವರು ಹೇಳಿದರು.
ಈ ಟ್ರಿಮ್ ಮಾಡುವಂತ ಉದ್ದೇಶಕ್ಕಾಗಿ ಎಲ್ಲಾ ರೀತಿಯ ಸಲಕರಣೆಗಳನ್ನ ಕೊಟ್ಟಿರ್ತಾರೆ. ಅದನ್ನ ಸದ್ಬಳಕೆ ಮಾಡ್ಕೊಳ್ಳೋದಲ್ಲೇನೆ ಇವರು ತಮ್ಮ ಅನುಕೂಲಕ್ಕೋಸ್ಕರ ಕೇವಲ ಒಂದು ಕತ್ತಿ ಮಾತ್ರ ಇಟ್ಕೊಂಡು ಬಂದ್ಬಿಟ್ಟು ಕೈಗೆ ಸಿಕ್ಕಿದ್ದನ್ನ ಕಡ್ದಾಕ್ತಾರೆ. ಇದು ಹೇಗೆ ಆಯ್ತು ಅಂತ ಹೇಳಿದ್ರೆ, ಶೀತ ಆಯ್ತು ಅಂತ ಹೇಳಿದ್ರೆ ತನ್ನ ಮೂಗನ್ನೇ ಕಟ್ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಮಾಡ್ಕೊಂಡಂಗೆ ಆಗಿದೆ ಮೆಸ್ಕಾಂನವರು. ಈ ಸಲಕರಣೆಗಳು ಈ ಸರ್ಕಾರದಿಂದ ಕೊಟ್ಟಿರುವಂತದ್ದು ತುಕ್ಕು ಹಿಡಿತಾ ಇದೆ. ಅದನ್ನ ಬಳಕೆ ಮಾಡ್ಕೊಂಡು ಅವ್ರು ಮಾಡಿದ್ರೆ ಇದು ಈ ನಮ್ಮ ಅರಣ್ಯದ ಪರಿಸರ ಕೂಡ ಉಳಿತದೆ ಅನ್ನೋಂಥದ್ದನ್ನ ಮೆಸ್ಕಾಂನವರು ಅರ್ಥ ಮಾಡ್ಕೊಳ್ಬೇಕು. ಮುಂದೆ ಈ ರೀತಿ ಆಗದಾರೆ ಅಂತ ನೋಡ್ಕೊಳ್ಬೇಕು ಅನ್ನೋಂಥದ್ದು ನಮ್ಮ ಒಂದು ಕಳಕಳಿ ಅಷ್ಟೇ.
ನಮಸ್ಕಾರ. ನಾವು ಈಶ್ವರವನ ಸುಮಾರು ಒಂದು 2 ಎಕರೆ ಪ್ರದೇಶದಲ್ಲಿ 150ಕ್ಕೂ ಹೆಚ್ಚು ಜಾತಿಯ 1000 ಗಿಡ ಮರಗಳನ್ನು ನಾವು ನೆಟ್ಟು ಬೆಳೆಸಿದ್ದೀವಿ. ಇದರಲ್ಲಿ ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಎಂಡೇಂಜರ್ಡ್ ಸ್ಪೀಸೀಸ್ಗಳು ಹಾಗೂ ಔಷಧೀಯ ಸಸ್ಯಗಳು ಹಾಗೂ ಮಲೆನಾಡು ಭಾಗದಲ್ಲಿರುವಂತಹ ಕಾಣಸಿಗದ ಅತ್ಯಂತ ಅಪರೂಪದ ಗಿಡ ಮರಗಳನ್ನು ನಾವಿಲ್ಲಿ ನೆಟ್ಟು ಬೆಳೆಸ್ತಾ ಇದ್ದೀವಿ. ಅದಲ್ಲದೆ shivamogga ದ ಎಲ್ಲ ಜನರಿಗೆ ಪರಿಸರದ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯಗಳನ್ನು ಕೂಡ ನಾವು ಸತತವಾಗಿ ಕಳೆದ 7 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಶಿವರಾತ್ರಿ ಸಂದರ್ಭದಲ್ಲೂ ಕೂಡ shivamogga ದ ಎಲ್ಲ ಜನರಿಗೆ ಇಲ್ಲಿ ಆಹ್ವಾನಿಸಿ ಪರಿಸರದ ಬಗ್ಗೆ, ಏಕಬಳಕೆ ಪ್ಲಾಸ್ಟಿಕ್ ನಿರ್ಮೂಲನೆಯ ಬಗ್ಗೆ, ನೀರನ್ನ ಮಿತವಾಗಿ ಬಳಸುವುದರ ಬಗ್ಗೆ ಸತತವಾಗಿ ಕಾರ್ಯಕ್ರಮಗಳನ್ನ ನಿರ್ವಹಿಸ್ತಾ ಇದ್ದೀವಿ. ಅದಲ್ಲದೆ shivamogga ದ ಎಲ್ಲ ಶಾಲಾ ಮಕ್ಕಳಿಗೆ ಪರಿಸರದ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹೀಗಿರುವಾಗ ಕಳೆದ ಭಾನುವಾರ ಅರಣ್ಯ ಇಲಾಖೆಯ ಅನುಮತಿ ಇಲ್ಲದೆ ಹಾಗೂ ನಮಗೂ ಯಾವುದೇ ಮುನ್ಸೂಚನೆ ಅಥವಾ ಮಾಹಿತಿಯನ್ನು ಕೊಡದೆ ವಿದ್ಯುತ್ ಇಲಾಖೆ ಸುಮಾರು 30ಕ್ಕೂ ಹೆಚ್ಚು ಗಿಡ ಮರಗಳನ್ನು ನಿರ್ದಯವಾಗಿ ಕಡಿದು ನಮಗೆ ತುಂಬ ನೋವುಂಟು ಮಾಡಿದ್ದಾರೆ. ಇದು ಅತ್ಯಂತ ಖಂಡನೀಯ ಅಕ್ಷಮ್ಯ ಅಪರಾಧ.
ಅದು ವಿದ್ಯುತ್ ಲೈನಿಗೆ ಯಾವುದೇ ತೊಂದರೆ ಆಗದೇ ಇದ್ದರೂ ಕೂಡ ಅವರಿಗೆ ಕೇವಲ ಅದ ಟ್ರಿಮ್ ಮಾಡಲಿಕ್ಕೆ ಅವರಿಗೆ ರೈಟ್ಸ್ ಇದೆಯೇ ಹೊರತು ಗಿಡ ಮರಗಳನ್ನ ಬುಡಕ್ಕೆ ಕಟ್ ಮಾಡಲಿಕ್ಕೆ ಅವರಿಗೆ ಯಾವುದೇ ಅಧಿಕಾರ ಕೂಡ ಇಲ್ಲ. ಆದರೆ ನಿರ್ದಯವಾಗಿ ಅಷ್ಟು ಮರಗಳನ್ನ ಮಾರಣ ಹೋಮ ಮಾಡಿದ್ದಾರೆ. ಇದು ನಮಗೆ ಅತ್ಯಂತ ನೋವು ತಂದಿದೆ. ಇದರ ಬಗ್ಗೆ ಸೂಕ್ತ ಕ್ರಮ ಜರುಗಿಸಬೇಕು. ಕಳೆದ ಹೋದ ಮರಗಳನ್ನು ನಾವು ಪುನಃ ಪಡಿಲಿಕ್ಕಂತೂ ಸಾಧ್ಯ ಇಲ್ಲ. ಆದರೆ ಇನ್ನು ಮುಂದಾದರೂ ಕೂಡ ಯಾವುದೇ ಮಾಹಿತಿ ಇಲ್ಲದೆ ಈ ರೀತಿಯಾಗಿ ಮರಗಳ ಹತ್ಯೆ ಮಾಡಬಾರ್ದು. ಪರಿಸರ ಸಂರಕ್ಷಣೆಯಲ್ಲಿ ಅವರೂ ಕೂಡ ನಮ್ಮಂತಹ ಜನಸಾಮಾನ್ಯರೊಟ್ಟಿಗೆ ಅವರ ಸಹಕಾರವು ನಮ್ಗೆ ಅಗತ್ಯವಾಗಿ ಬೇಕಾಗುತ್ತೆ. ಆದರೆ ಅವರು ಅದನ್ನ ಮನಗಂಡು ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಘಟನೆಗಳು ನಡಿಬಾರದು ಅಂತ ಹೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ. ಅದಲ್ಲದೆ ನಾವು ಈಗಾಗಲೇ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಕಂಪ್ಲೇಂಟ್ ಕೂಡ ನಾವು ಮಾಡಿದ್ದೀವಿ. ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ, ಇದರ ಬಗ್ಗೆ ಮಾಹಿತಿ ನೀಡಬೇಕು ಅಂತ ತಮ್ಮಲ್ಲಿ ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಒಬ್ಬ ವ್ಯಕ್ತಿ ಕುಟುಂಬ ಕಳೆದ 7 ವರ್ಷಗಳಲ್ಲಿ ಪರಿಸರಕ್ಕೆ ಪೂರಕವಾಗಿ ಒಂದು ಭೂಮಿಯನ್ನು ಕೊಂಡ್ಕೊಂಡು ಕಷ್ಟಪಟ್ಟು ಬೆಳೆಸಿದ ಮರಗಳನ್ನ ಕಟ್ ಮಾಡಿ ಅಥವಾ ಮಾರಣ ಹೋಮ ಮಾಡಿರುವ ಕರೆ ಬಹಳ ನೋವಿನ ಸಂಗತಿ. ಮರಗಳೇ ಇಲ್ಲ ಸುತ್ತಲೂ, 25 ಮರ ರೋಡ್ ಪಕ್ಕದಲ್ಲಿ, ಒಳಗಡೆ ಕೂಡ, ಈ ಈಶ್ವರ ವನದ ಒಳಗಡೆ ಕೂಡ ನೋಡಿ. ಒಬ್ಬ ವ್ಯಕ್ತಿ ಎಲ್ರು ಭೂಮಿ ಮಾರಿ ರಿಯಲ್ ಎಸ್ಟೇಟು ಮನೆ ಕಟ್ತಾರೆ, ಆದ್ರೆ ಈ ಕುಟುಂಬ ಪರಿಸರಕ್ಕೆ ತನ್ನ ಕೊಡುಗೆ ಕೊಟ್ಟಿರ್ಬೇಕಾದ್ರೆ ಆ ಪರಿಸರದ ಮರವನ್ನ ಒಳಗಡೆ ಬಂದು ಅದರ ಅರ್ಧ ತುಂಡು ಜೀವ ಅರ್ಧ ತೆಗೆದಿಟ್ಟು ಬಹಳ ನೋವಿನ ಸಂಗತಿ, ಬಹಳ ನೋವಾಗಿದೆ. ದಯಮಾಡಿ ನಿಮ್ಮಲ್ಲೆಲ್ಲರಲ್ಲಿ ನಾವು ಮನವಿ ಮಾಡೋದಿಷ್ಟೇ, ಈ ರೀತಿಯ ಮಾರಣ ಹೋಮ ಮುಂದೆ ಎಲ್ಲೂ ಆಗದಿರ್ಲಿ, ದಯಮಾಡಿ ತಾವೆಲ್ಲರೂ ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಜೊತೆಗೆ ಮತ್ತೊಂದು ವಿಷಯ,
ಅಲ್ಲ, ಇಲ್ಲ, ಇದು ಇದ್ರಂತೆ ಆ ಕಡೆಗೆ ಹಿಂದ್ಗಡೆ ಇರೋದನ್ನೆಲ್ಲ ಕಡ್ದಿದ್ದಾರೆ.
ಎಷ್ಟೊಂದಿತ್ತು. ಕಾಲ್ ಸಾಗತ್ತಂತ ಇಲ್ಲೇ ಕಡ್ದಾರೆ.
ಅಲ್ಲಿ ಹೋಗೇ ಇಲ್ಲ ಅದು, ಆ ಕಡೆ ಹೋಗೇ ಇಲ್ಲ ಅದು, ಆ ಕಡೆಗೆ ಈ ಕಡೆ ಇರೋದಲ್ಲಿ ಇಷ್ಟೇ ಹೋಗಿರೋದು ಜಾಯಿಂಟ್, ಹಂಗೆ ಹೋಗೇ ಇಲ್ಲ ಸುಮ್ಮನೆ.
ಅಲ್ಲ, ಕಾಲ್ ಅಲ್ಲ, ಆ ಕಡೆ ಹೋಗೇ ಇಲ್ವಲ್ಲ, ಜಿಂಕ್ ತಾನೇ ಮೇಲೆ ಹೋಗ್ತಿದೆ. ಅದು ಹಂಗ ಹೋಗೇ ಇಲ್ವಲ್ಲ ಅದು. ಅಲ್ಲ, ಇದ್ಯಾ?
ಕಡೆಯಿಂದ ದಾಟಿ ಬಂದಿದೆ ನೋಡಿ. ಈ ಬಿದಿರಿದೆಯಲ್ಲ, ಇದು ಅದು ಎಲೆಕ್ಟ್ರಿಕ್ ಲೈನಿಗೂ ಇದಕ್ಕೂ ಸಂಬಂಧವೇ ಇಲ್ಲ.
ಹೌದು ಹೌದು.
ಏನು ಸುಮ್ಮನೆ ಇದಂತೂ ನೋಡಿ, ಎಂಡೇಂಜರ್ಡ್ ಸ್ಪೀಸೀಸ್ ಇದು ಕೂಡ. ಇದನ್ನು ಕೂಡ ಅನಾವಶ್ಯಕವಾಗಿ.
ಎಲ್ಲಾ ರೀತಿಯ ಸಲಕರಣೆಗಳನ್ನ ಕೊಟ್ಟಿರ್ತಾರೆ.
ಬನ್ನಿ, ಮುಂದೆ ಬನ್ನಿ, ತೋರಿಸಿ.
ನಮಸ್ಕಾರ ದೇವರು. ಮತ್ತೆ ಇದಿರದೆ ಇದು ಕಟ್ ಮಾಡಿ
ಇದು ಕಟ್ ಮಾಡುವಂತ ಅಗತ್ಯತೆಯೇ ಇರಲಿಲ್ಲ ಇದು.
ಆ ಸಂಬಂಧನೇ ಇಲ್ಲ ಬಿಡಿ.
ಈ ತರ ಇನ್ನೂ 4 ಮರ ಇದೆ, ತೋರಿಸ್ತೀನಿ.
ಸರಿ ಸರಿಯಪ್ಪ, ಎಲ್ಲ ಇರೋದು ಮರ ಅಲ್ಲಿಂದ ಇಲ್ಲಿಗೆ.
ಸಾಗವಾನಿ ಮರ
ಅದು ಸರ್, ಒಂಚೂರು ಕೊಡಿ.
ಆಮೇಲೆ ಇದು ಲೈನ್ ಮೇಲ್ಗಡೆ ಹೋಗಿದ್ದು, ಎಲ್ಲೇ ಬಿದ್ದಿದೆಯಲ್ಲ ಮೇಲ್ಗಡೆ, ಮೇಲ್ಗಡೆ
ಅಲ್ಲ ಅಲ್ಲ, ಕೊಂಬೆ ಕೊಂಬೆ ಇವ್ರ ಕೈ ಕೊಡಿ.
ತುಂಡು, ಅದು ತುಂಡು.
ಹೋಗ್ಬಿಟ್ಟಿದೆ, ಮುಂದೋಗಿದೆಯಲ್ಲ ಬಗ್ಗೆ.
ತೊಂದರೆ ಆಗಿಲ್ಲ. ಅನಾವಶ್ಯಕವಾಗಿ ಮರದ ಕಟಾವು ಮಾಡಿದೆ.
ಇದು ಯಾವ್ದ್ರದ್ದು ಮರ ಗುರುಳೆ?
ಇದು ನುಗ್ಗೆ ಮರ ಇದು. ಇದು ಅಲ್ಲೇ ಇದೆ ಮೇಲೆ.
ಪೈ ಇಲ್ಲೇ ಇದೆ ಅಲ್ಲ, ಮೇಲೆ ನಿನ್ ತಲೆ ಮೇಲೆ ಇದೆ.